ಒಂದು ಕಾರ್ಯಕ್ರಮವನ್ನ ಉದ್ಘಾಟಿಸ್ತಾ ಇದ್ದೀವಿ. ಉದ್ಘಾಟಕರಾಗಿ ಶ್ರೀ ಈಶ್ವರ್ ಜಿ ಖಂಡ್ರೆ ಸರ್ ಹಾಗೆ ಗಣ್ಯರು ಕೂಡ ಅವರ ಜೊತೆಯಾಗಿ ಒಂದು ವನ ಮಹೋತ್ಸವ ಎರಡು ಸಾವಿರದ ಇಪ್ಪತ್ತೈದು ಯಾದಗಿರಿ ನಗರದಲ್ಲಿ ಇವತ್ತು ವಿದ್ಯುಕ್ತವಾಗಿ ಚಾಲನೆ ಆಗ್ತಾ ಇದೆ. ಇನ್ನು ಮುಂದೆ ನಮ್ಮ ನಿಮ್ಮ ಹೊಣೆ ಪ್ರಕೃತಿಯನ್ನ ಸಂರಕ್ಷಿಸೋದು, ಹಸಿರು ಬೆಳೆಸುವಂತದ್ದು.
ಅದು ಹವಾಮಾನ ಬದಲಾವಣೆ, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತೀವಿ. ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತಾ ಇದೆ, ಏನೇನು ತೊಂದರೆಗಳಾಗ್ತಾ ಇದೆ, ಅವೆಲ್ಲ ನಿಮ್ಮ ಕಣ್ಣೆದುರುಗಡೆ ಇದೆ. ಪ್ರಕೃತಿ ವಿಕೋಪ ಇವತ್ತು ನಾವೇನ್ ನೋಡ್ತಾ ಇದ್ದೇವೆ, ದಿನ ಬೆಳಿಗ್ಗೆ ಎದ್ರೆ ಮಾಧ್ಯಮದಲ್ಲಿ ನೋಡ್ತೇವೆ, ಒಂದು ಕಡೆ ಗುಡ್ಡ ಕುಸಿತ ಆಗ್ತದೆ, ಜನ ಸಾಯ್ತಾರೆ. ಮತ್ತೊಂದು ಕಡೆ ಪ್ರವಾಹ ಬರ್ತದೆ, ಅಲ್ಲೂ ಜನ ಸಾಯ್ತಾರೆ. ಬರ ಬರ್ತದೆ, ಬೆಳೆ ನಷ್ಟ ಆಗ್ತದೆ. ಇನ್ನೊಂದು ಕಡೆ ತಾಪಮಾನ ಹೆಚ್ಚಿಗೆ ಆಗ್ತದೆ. ನೀವು ನೋಡ್ರಿ, ಹೋದ ವರ್ಷ ಸುಮಾರು ಕಡೆ ಇವತ್ತಿಲ್ಲೇ ದೆಹಲಿಯಲ್ಲಿ, ನಮ್ಮ ರಾಷ್ಟ್ರದಲ್ಲಿ, ನಮ್ಮ ರಾಷ್ಟ್ರದ ರಾಜಧಾನಿ, ಯಾರ್ಯಾರು ನಿರ್ಗತಿಕರಿದ್ರು ಬೇಸಿಗೆಯಲ್ಲಿ ಇವತ್ತೇನು ಉಷ್ಣಾಂಶ ನಲವತ್ತೈದರಿಂದ ಐವತ್ತು ಡಿಗ್ರಿ ಸೆಂಟಿಗ್ರೇಡ್ಗೆ ಹೋಗಿ ಯಾರಿಗೆ ಆಶ್ರಯ ಇದ್ದಿಲ್ಲ, ಯಾರಿಗೆ ಇವತ್ತು ಯಾವುದೇ ರೀತಿಯ ರಕ್ಷಣೆ ಇದ್ದಿಲ್ಲ, ಸುಮಾರು ಜನ ಹಾದಿಯಲ್ಲಿ ಬೀದಿಯಲ್ಲಿ ಮೃತಪಟ್ಟಿದ್ದು ನಾವೆಲ್ಲ ನೋಡಿದ್ದೇವೆ.
ಸರ್, ಗ್ಯಾರಂಟಿ ಯೋಜನೆ ಅಧ್ಯಕ್ಷ. ಅದು ಗ್ರಾಮ ಮುಖಂಡರ ಸಭೆಗೆ ನಮ್ಮ ಹುಡುಗರು ಬಂದಾರ ಸರ್. ಅವರು ರಿಜಿಸ್ಟರ್ ಮಾಡಿ ಕಳಿಸಿ ಹೊಸ್ದಾಗಿ ಮಾಡ್ರಿ ಅಂತ ಹೇಳ್ಯಾರ. ಮತ್ತು ಡಿ ಸಿ ಸಾಹೇಬ್ರಿಗೆ, ಎ ಸಿ ಸಾಹೇಬ್ರಿಗೆ ಎಮ್ ಎಲ್ ಎ ನಮ್ಮ ತಹಸೀಲ್ದಾರ್ ರಿಜೆಕ್ಟ್ ಮಾಡಿದ್ರು. ಎಮ್ ಎಲ್ ಸಾಹೇಬ್ರಿಗೆ ಫೋನ್ ಮಾಡಿ ಹೇಳ್ಯಾರ. ನೀವು ಮೊನ್ನೆ ಬಂದಾಗ ನಾವು ಸ್ವಲ್ಪ ಹೆಂಗೆ ನಾವು.
ಹಜ್ಗೆ ಹೋಗಿದ್ದಂತ ನೂರಾರು ಜನ ಬಿಸಿಲಿನ ತಾಪಿನಿಂದ ಮೃತಪಟ್ಟಿದ್ದು ನೋಡಿದ್ದೇವೆ. ಅಂದ್ರೆ ಈ ಹವಾಮಾನ ಬದಲಾವಣೆಯಿಂದ ಏನೇನು ಅನಾಹುತಗಳಾಗ್ತವೆ, ಇಡೀ ಮನುಕುಲದ ಉಳಿವಿಗೆ ತೊಂದರೆ ಆಗ್ತದೆ. ಹೀಗಾಗಿ ಇದು ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕಂದ್ರೆ ಏನ್ ಮಾಡ್ಬೇಕು? ನಾವೆಲ್ಲರೂ ಪರಿಸರ ಸಂರಕ್ಷಣೆ ಮಾಡ್ಬೇಕು, ಪ್ರಕೃತಿ ಸಂರಕ್ಷಣೆ ಮಾಡ್ಬೇಕು. ನೀವೆಲ್ಲ ನೋಡ್ತಾ ಇದ್ದೀರಿ, ಇವತ್ತು ದಿನೇ ದಿನೇ ನಗರೀಕರಣ ಆಗ್ತಾ ಇದೆ. ನಾವೆಲ್ಲ ಎಲ್ಲರಿಗೂ ಐಷಾರಾಮಿ ವಸ್ತುಗಳು ಬೇಕಾಗಿದ್ದಾವೆ. ಆಧುನಿಕ ಯುಗದಲ್ಲಿದ್ದೇವೆ, ಜಗತ್ತಿನಲ್ಲಿದ್ದೇವೆ. ಹೀಗಾಗಿ ಎಲ್ಲಾ ಕಡೆ ಮಾಲಿನ್ಯ ಇದೆ. ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ನಾವು ಕುಡಿಯುವಂತ ಹಾಲಿನಲ್ಲಿ ಮಾಲಿನ್ಯ ಮಾಲಿನ್ಯ ನಾವು ಉಪಯೋಗ ಮಾಡುವಂತ ತಿನ್ನುವಂತ ಕಾಯಿ ಪಲ್ಯದಲ್ಲಿ ಮಾಲಿನ್ಯ, ಅಲ್ಲಿನೂ ಪೆಸ್ಟಿಸೈಡ್ ಹಾಕ್ತಾ ಇದ್ದಾರೆ. ಹಾಲು ದನಕರುಗಳು ಏನು ಮೇವು ತಿಂತವೆ, ಅದರಲ್ಲೂ ಔಷಧಿಗಳಿದಾವೆ. ಇವತ್ತು ಇವೆಲ್ಲ ಸ್ವಚ್ಛತೆ ಇಲ್ಲ, ಕಲುಷಿತ ನೀರು ಜಲಾಶಯಕ್ಕೆ ಬಿಡ್ತಾ ಇದ್ದಾವೆ. ಇವತ್ತು ಜಲಾಶಯದಲ್ಲಿ ಅದೇ ನೀರು ಕುಡಿತಾ ಇದ್ದಾವೆ. ಇವತ್ತು ಕಲುಷಿತ ನೀರು ಕುಡಿದು ಜನ ಸತ್ತಿದ್ದು ನೋಡ್ತಾ ಇದ್ದಾವೆ. ಇದೇ ರಾಯಚೂರಲ್ಲಾಗಿದೆ, ಯಾದಗಿರಲ್ಲಾಗಿದೆ, ಇವತ್ತು ಚಿತ್ರದುರ್ಗದಲ್ಲಾಗಿದೆ. ಇವತ್ತು ಇವೆಲ್ಲ ಏನು ಹಾನಿ ಆಗ್ತಾ ಇದೆ, ಆರೋಗ್ಯ ಹಾಳಾಗ್ತಾ ಇದೆ. ಇದಕ್ಕೆ ನಾವೆಲ್ಲರೂ ಆಲೋಚನೆ ಮಾಡ್ಬೇಕಲ್ಲ. ಅದಕ್ಕೆ ಇವತ್ತು ನೀವು ನೋಡಿ, ನಾವಷ್ಟೇ ಅಲ್ಲ, ಮುಂದಿನ ಪೀಳಿಗೆ ಇರುವಂಥದ್ದು ಒಂದೇ ಒಂದು ಭೂಮಿ, ಮತ್ತೊಂದು ಭೂಮಿ ಏನಿಲ್ಲ.
ಇವತ್ತು ಈ ಭೂಮಿ ಸುರಕ್ಷಿತವಾಗಿದ್ರೆ ಮುಂದಿನ ಪೀಳಿಗೆಗೆ ನಾವು ನಮ್ಮ ಜವಾಬ್ದಾರಿ ಇದೆ, ಸುರಕ್ಷಿತವಾಗಿ ಅವರಿಗೆ ಅದು ಹಸ್ತಾಂತರ ಮಾಡಬೇಕು. ಮಾಡಬೇಕು ಅಂದ್ರೆ ಇದು ಆರೋಗ್ಯಕರವಾಗಿರ್ಬೇಕು. ಅಲ್ಲಿ ವಿಶೇಷವಾಗಿ ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ, ಯಾಕೆಂದ್ರೆ ಮೊನ್ನೆ ನಾನು ಕಲಬುರಗಿಯಲ್ಲಿ ಈ ವನಮಹೋತ್ಸವ ಕಾರ್ಯಕ್ರಮ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಅಮೃತ ಹಸ್ತದಿಂದ ಅದಕ್ಕೆ ಚಾಲನೆ ಕೊಟ್ಟಿವಿ ಕಲಬುರಗಿಯಲ್ಲಿ. ಅಲ್ಲಿನೂ ಸಹಿತ ಸುಮಾರು ಒಂದು ಒಂದೂವರೆ ಲಕ್ಷ ಎತ್ತರದ ಸಸಿ ಬರೀ ನಾವು ಕಲಬುರಗಿ ಪಟ್ಟಣದಲ್ಲಿ ನೆಟ್ಟಿದ್ದೇವೆ. ಅಲ್ಲಿ ದೊಡ್ಡದಾದಂತ ಒಂದು ಸುಂದರವಾದಂತ ಪಾರ್ಕ್ ಮಾಡ್ತಾ ಇದ್ದೇವೆ, ಅಲ್ಲಿ ಅಲ್ಲಿ ಒಂದು ಝೂ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಾನು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಯಾಕೆಂದ್ರೆ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೊಂದು ಪರ್ಸೆಂಟ್ ಅರಣ್ಯ ಇದೆ, ಆದರೆ ಈ ಐದು ಜಿಲ್ಲೆಗಳಲ್ಲಿ ವಿಶೇಷವಾಗಿ ಬೀದರ್, ಕಲಬುರಗಿ, ರಾಯಚೂರು, ಯಾದಗಿರಿ, ಕೊಪ್ಪಳ ಮೂರು ಪರ್ಸೆಂಟ್ಗಿಂತ ಕಡಿಮೆ ಇದೆ. ಇದು ಜಾಸ್ತಿ ಆಗ್ಬೇಕು. ಜಾಸ್ತಿ ಆಗ್ಬೇಕು ಅಂದ್ರೆ ಭೂಮಿ ಅಂತೂ ಇಲ್ಲ, ಅರಣ್ಯ ಭೂಮಿ ಕಡಿಮೆನೇ ಇದೆ. ಇದು ಜಾಸ್ತಿ ಮಾಡ್ಬೇಕು ಅಂದ್ರೆ ಹಸಿರು ಹೊದಿಕೆ ಜಾಸ್ತಿ ಮಾಡ್ಬೇಕು. ಎಲ್ಲಿ ಪಾಳು ಬಿದ್ದಿದ್ದ ಭೂಮಿ ಇದೆ, ಎಲ್ಲಿ ಶಾಲೆ ಇದೆ, ಎಲ್ಲಿ ರಸ್ತೆ ಬದಿ ಇದೆ, ಸಾವಿರಾರು ಕಿಲೋಮೀಟರ್ ರಸ್ತೆಗಳಿದಾವೆ. ಆ ರಸ್ತೆಗಳ ಬದಿಗಳಲ್ಲಿ ನಾವು ಸಸಿ ನೆಡಬೇಕು, ಶಾಲೆಗಳು ನೆಡಬೇಕು, ಕೆರೆಗಳ ಸುತ್ತಮುತ್ತಲೂ ನೆಡಬೇಕು. ಇವೆಲ್ಲ ಸೇರಿಸಿ ನಾವು ಪ್ರತಿ ವರ್ಷ ಕನಿಷ್ಠ ಈ ಭಾಗದಲ್ಲಿ ಯಾದಗಿರಿನಲ್ಲಿ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷದವರೆಗೆ ಸಸಿಗಳು ನೆಟ್ರೆ ಮುಂಬರುವಂತ ಒಂದು ಐದು ಹತ್ತು ವರ್ಷದ ಒಳಗಾಗಿ ಇವತ್ತು ನಮ್ಮ ತಾಪಮಾನ ಏನಿವತ್ತು ನಲವತ್ತೈದು ಡಿಗ್ರಿ, ನಲವತ್ತಾರು, ನಲವತ್ತೇಳು ಡಿಗ್ರಿಗೆ ಹೋಗ್ತಾ ಇದೆ, ಅದೊಂದು ಅರ್ಧ ಡಿಗ್ರಿ, ಒಂದು ಡಿಗ್ರಿ ಸೆಂಟಿಗ್ರೇಡ್ ಕಡಿಮೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ ಇವತ್ತು ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಶಾಸಕರಿದ್ದಾರೆ, ಆ ನಿರ್ವಹಣೆ ಮಾಡುವಂಥದ್ದು ಎಲ್ಲಾ ಜಿಲ್ಲಾಡಳಿತ ಇದೆ. ಆ ಮೂರ್ ನಾಲ್ಕು ಲಕ್ಷದಲ್ಲಿ ಒಂದು ಲಕ್ಷ ಇವತ್ತು ಫೋರ್ಟೀನ್ ಬೈ ಟ್ವೆಂಟಿ ಎತ್ತರದ ಸಸಿಗಳು ನೆಡ್ತಾ ಇದ್ದಾರೆ. ಎತ್ತರದ ಸಸಿಗಳು ನೆಡುವಂತ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದ್ರೆ ಜನರಿಗೆ ಅದು ಗೋಚರಿಸಬೇಕು, ಮತ್ತೆ ಎತ್ತರದ ಸಸಿ ಇದ್ರೆ ಅವು ಸಾಯೋದಿಲ್ಲ, ಯಾವುದೇ ದನಕರುಗಳು ಬಂದು ತಿನ್ನೋದಿಲ್ಲ, ಅದಕ್ಕೆ ಎತ್ತರದ ಸಸಿ ಬದುಕುಳಿತಾವೆ. ಹೀಗಾಗಿ ಎಲ್ಲಾ ಸ್ಥಳೀಯ ಪ್ರಭೇದದ ಸಸಿಗಳು ಇವತ್ತು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ನಮ್ಮ ಅಧಿಕಾರಿಗಳು ನೆಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು. ಸಹಯೋಗ ಬಹಳಷ್ಟು ಅಲ್ಲಿ ವಾಯು ಮಾಲಿನ್ಯ ಆಗ್ತದೆ, ನೀರು ಮಾಲಿನ್ಯ ಆಗ್ತದೆ ಅನ್ನುವಂಥ ದೂರುಗಳು ಬಂದಿದೆ. ಪರಿಸರ ಸಚಿವನಾಗಿ ಈಗಾಗಲೇ ಅದ್ರ ಬಗ್ಗೆ ತನಿಖೆ ಮಾಡಿ ಪರಿಶೀಲನೆ ಮಾಡಿ ಇವತ್ತು ವರದಿ ಕೊಡಿ ಅಂತ ಯಾವ್ದಾದ್ರೂ ಅವರು ನಿಯಮ ಉಲ್ಲಂಘನೆ ಮಾಡಿದರೆ ಅವ್ರ ಮೇಲೆ ಕ್ರಮ ಕೈಗೊಂಡು ಆ ಕೈಗಾರಿಕೆಗಳನ್ನು ಮುಚ್ಚಬೇಕು ಅನ್ನುವಂಥ ಸೂಚನೆ ನಾನು ಕೊಟ್ಟಿದ್ದೇನೆ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಅದು ಹಂಡ್ರೆಡ್ ಮೈಕ್ರಾನ್ಗಿಂತ ಕಡಿಮೆ ಇರುವಂತ ಪ್ಲಾಸ್ಟಿಕ್ ಇದ್ರೆ ಮತ್ತೆ ಅದು ಮರುಬಳಕೆ ಆಗೋದಿಲ್ಲ. ಅದು ಮರುಬಳಕೆ ಆಗೋದಿಲ್ಲ ಅಂದ್ರೆ ಪ್ಲಾಸ್ಟಿಕ್ ನೀರಿನಲ್ಲಿ ಕರಗೋದಿಲ್ಲ, ಮಣ್ಣಲ್ಲಿ ಮಣ್ಣಾಗೋದಿಲ್ಲ. ಅದು ಸುಟ್ಟಾಕ್ಬಿಟ್ರೆ ಅದ್ರ ಆವಿ ಏನ್ ಬರುತ್ತಲ್ಲ, ಅದು ವಿಷ ಬರುತ್ತೆ. ಆ ವಿಷ ಸೇವನೆ ಮಾಡಿದ್ರೆ ಕ್ಯಾನ್ಸರ್ ಆಗುತ್ತೆ. ಹೀಗಾಗಿ ಆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತ ನಾವು ಹೇಳಿದ್ದೇವೆ. ನೀವೆಲ್ಲ ಹಿಂದೆ ನಮ್ಮ ಪೂರ್ವಿಕರು ಏನ್ ಮಾಡ್ತಿದ್ರು ಅಂದ್ರೆ ಬಟ್ಟೆ ಚೀಲ ತಗೊಂಡು ಹೋಗ್ತಿದ್ರು. ಎಲ್ಲಿಗೆ? ಮಾರುಕಟ್ಟೆಗೆ, ಕಾಯಿ ಪಲ್ಯ ತರ್ಲಿಕ್ಕೆ, ದಿನಸಿ ತರ್ಲಿಕ್ಕೆ. ಅದಕ್ಕೆ ಬಟ್ಟೆ ಚೀಲ ಉಪಯೋಗ ಮಾಡ್ಲಿಕ್ಕೆ ರೂಢಿ ಹಾಕೊಳ್ಬೇಕು. ಈ ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಅದರಲ್ಲಿ ಮಣ್ಣಿನ ಗಣಪತಿ, ಪರಿಸರ ಸ್ನೇಹಿ ಗಣಪತಿ ಉಪಯೋಗ ಮಾಡಬೇಕು ಅನ್ನುವಂಥದ್ದು ಕಾಯ್ದೆ ಇದೆ, ಕಾನೂನು ಇದೆ. ಆದ್ರೆ ಅದು ಜನರ ಮನಸ್ಸಲ್ಲಿ ಬರ್ಬೇಕು. ಇವತ್ತು ನಾವು ದೊಡ್ಡ ಬರೀ ಸುಂದರ ಗಣಪತಿ ಬೇಕು ಅಂತ ದೊಡ್ಡದಾಗಿ ತಂದು ಅದರಲ್ಲೆಲ್ಲ ಕೆಮಿಕಲ್ಸ್ ಇರ್ತವೆ. ಆ ಕೆಮಿಕಲ್ಸ್ ಇಂದ ನೀರಲ್ಲಿ ಹಾಕಿದ್ರೆ ಅದನ್ನು ಕರಗೋದಿಲ್ಲ. ಇವತ್ತು ಎಲ್ಲಾ ಕಡೆ ಮಣ್ಣಿನ ಗಣಪತಿ ಉಪಯೋಗ ಮಾಡ್ತಾರೆ. ಉಡುಪಿಯಲ್ಲಿ ಮಣ್ಣಿನ ಗಣಪತಿ ಉಪಯೋಗ ಮಾಡ್ತಾರೆ. ನಮ್ಮ ಭಾಗದಲ್ಲಿ ಇನ್ನೂ ಜನರಿಗೆ ಅದ್ರ ಬಗ್ಗೆ ಅರಿವಿಲ್ಲ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಉಪಯೋಗ ಮಾಡ್ತಾರೆ. ಅದಕ್ಕೆ ಅದರ ಕೆಮಿಕಲ್ ಇಂದ ಹಾನಿ ಆಗ್ತದೆ. ಆ ಪಿ ಒ ಪಿ ಗಣಪತಿ ಉಪಯೋಗ ಮಾಡಬಾರ್ದು ಅನ್ನುವಂತ ಒಂದು ಕೋರಿಕೆಯನ್ನು ತಮ್ಮೆಲ್ಲರಿಗೆ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಒತ್ತುವರಿ ತೆರವು ಮಾಡುವಂತ ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ಮಾಡಬೇಕು ಅನ್ನುವಂತ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಹಾಗೆ ಇವತ್ತು ಸ್ವಚ್ಛತೆ ಕಾಪಾಡುವಂಥದ್ದು ಇದ್ದಾರೆ ಜಿಲ್ಲಾಧಿಕಾರಿ, ಇತರ ನಗರಸಭೆ ಅಧ್ಯಕ್ಷರು ಇದ್ದಾರೆ. ಇವತ್ತು ನೀರು ಶುದ್ಧೀಕರಣ ಘಟಕಗಳೇನಿದ್ದಾವೆ, S T P sewage treatment plant ಎಲ್ಲಾ ಕಡೆ ಬರೀ ನಗರಸಭೆಯಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಮಾಡಬೇಕು. ಆ ನೀರೇನು ಕಲುಷಿತ ನೀರಿದೆ, ರೊಚ್ಚ ನೀರಿದೆ, ಇವತ್ತು ಅದನ್ನು ಶುದ್ಧೀಕರಣ ಮಾಡಿ ಮರುಬಳಕೆ ಮಾಡಿಕೊಳ್ಳುವಂತ ರೀತಿಯಲ್ಲಿ ಮಾಡಿದ್ರೆ ಇವತ್ತು ನೀರಿನ ಕೊರತೆನೂ ನೀಗಿಸ್ ನೀಗ್ತದೆ, ಮತ್ತೆ ಇವತ್ತು ನಮ್ಮಲ್ಲಿ ಪರಿಸರನು ಉಳಿತದೆ.
ಏನೇ ಮಾಡ್ತೀವಲ್ಲ, ಆ ರೀತಿ ಸಸಿಗಳಿಗೆ ಮುಂಜಾನೆ ಆದಪ್ಪ ಒಂದೊಂದು ಚೊಂಬು ನೀರು ಹಾಕ್ಕೊಂತ ಆ ಸಸಿ ಬೆಳ್ಕೊಂತ ಹೋಗ್ತದ, ಶುದ್ಧ ನೀರು ಆಗ್ತದೆ. ಅದು ಸಸಿ ಬೆಳೆದ ಇನ್ನೊಂದು ವಿಷಯ ಅಂದ್ರೆ, ನಮ್ಮ ಸರ್ಕಾರ ಮತ್ತು ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಈಗಾಗಲೇ ಸಣ್ಣ ಸಸಿ ಆದ್ರೆ ಹತ್ತೋದಿಲ್ಲ ಅಂತ ತಿಳಿದು ದೊಡ್ಡ ಸಸಿನೇ ಕೊಡ್ಲಾಕತ್ತಾರ. ಈಗಾಗಲೇ ಸಚಿವರು ಹೇಳಿದ್ರು ಹದಿನಾಲ್ಕು ಹದಿನಾಲ್ಕು ಫೀಟ್ ಅಂತ. ಇಂಥ ಸಸಿನೇ ಇರ್ತದೆ, ನಿಮ್ಗೇನು ಬೆಳೆಸೋದ್ರಿಂದ ತೊಂದರೆ ಆಗೋದಿಲ್ಲ. ಅದು ಹಚ್ಚಿ ಬಿಟ್ಟರೆ ಆಯ್ತು, ನೀವು ನೀರು ಹಾಕ್ಯಂತ ಹೋದ್ರೆ ಅದು ಚೆನ್ನಾಗಿ ಬೆಳೀತದೆ. ಬೆಳೆದಾಗ ನಮ್ಗೆ ಪರಿಸರ ಉಳಿತದೆ ಮತ್ತು ಎಲ್ಲ ರೀತಿಯಿಂದ ನಮ್ಗೆ ಒಳ್ಳೆಯ ಆಕ್ಸಿಜನ್ ಸಿಗ್ತದೆ. ಕೊರೋನಾ ಬಗ್ಗೆ ಹೇಳಿದ್ರು. ಕೊರೋನಾದಲ್ಲಿ ನೋಡಿ, ಇಲ್ಲೆಲ್ಲ ತೀರ್ಕೊಳ್ಳೋದು ಆಕ್ಸಿಜನ್ ಕೊರತೆಯಿಂದ. ಆ ಆಕ್ಸಿಜನ್ ಜಾಸ್ತಿ ಆಗಬೇಕಪ್ಪ ಅಂದ್ರೆ ನಾವು ಗಿಡಗಳು ಮತ್ತು ಅರಣ್ಯನ ಬೆಳೆಸಬೇಕು.
ಎಂದರ್ಥ. ಇದು ಭಾರತದಲ್ಲಿ ಪ್ರತಿ ವರ್ಷ ಆಚರಿಸಲಾಗುವ ಒಂದು ಪ್ರಮುಖ ಹಬ್ಬವಾಗಿದೆ. ವನ ಮಹೋತ್ಸವವನ್ನು ಹತ್ತೊಂಬತ್ತು ನೂರ ಐವತ್ತು ಭಾರತದ ಕೇಂದ್ರ ಸಚಿವರಾಗಿರುವಂತಹ ಡಾಕ್ಟರ್ ಕೆ ಎಂ ಮುನ್ಷಿ ಅವರು ಪ್ರಾರಂಭಿಸಿದರು.
ವನ ಮಹೋತ್ಸವದ ಮುಖ್ಯ ಉದ್ದೇಶವೇನೆಂದರೆ ಪರಿಸರ ಸಂರಕ್ಷಣೆ, ಅರಣ್ಯೀಕರಣ ಮತ್ತು ಸುಸ್ಥಿರ ಅಭಿವೃದ್ಧಿಯ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು. ಈ ಹಬ್ಬವು ಪರಿಸರದ ಮಹತ್ವವನ್ನು ಒತ್ತಿ ಹೇಳುತ್ತದೆ ಮತ್ತು ಮರಗಳನ್ನು ನೆಡುವುದರಿಂದ ಆಗುವಂತಹ ಪ್ರಯೋಜನಗಳ ಬಗ್ಗೆ ತಿಳಿಸುತ್ತದೆ. ಇದು ಹವಾಮಾನ ಬದಲಾವಣೆಯನ್ನು ತಗ್ಗಿಸಲು, ಮಣ್ಣಿನ ಸವೆತವನ್ನು ತಡೆಯಲು ಮತ್ತು ಜೀವ ವೈವಿಧ್ಯವನ್ನು ಉತ್ತೇಜಿಸಲು ಸಹಾಯ ಮಾಡುತ್ತದೆ. ವನ ಮಹೋತ್ಸವದ ಸಮಯದಲ್ಲಿ ಶಾಲಾ ಕಾಲೇಜುಗಳು, ಸರ್ಕಾರಿ ಕಟ್ಟಡಗಳು ಮತ್ತು ಇತರ ಸಂಘ ಸಂಸ್ಥೆಗಳಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ.
ಹಲೋ. ಕಾಸಿ ಕಮ್ಮರನಾದ, ಬೀಸಿ ಮಡಿವಾಳನಾದ, ಆಸಲಿಕ್ಕಿ ಸಾಲಿಗನಾದ, ವೇದವನೋದಿ ಹಾರುವನಾದ. ಕಾ.